ಹಲೋ ಹಲೋ ನಾವು ಗಣಪತಿ ರಾಮಚಂದ್ ದ್ವಾರ ಮತ್ತು ನನ್ನ ಮನೆ ಲಾಕ್ ಆಗಿತ್ತು ಲಾಕ್ ಆದ ಪಕ್ಷೆ ಟಿ ವಿ ಅವ್ರು ಬಂದ ನನಗೆ ಮಾಂತೇಶ್ವರ ಕರ್ಕೊಂಡ್ಬಂದು ಹೆಬ್ಬಾಕರ್ ಮೇಡಮ್ ಅವರು ನಾ ಇದ್ದ ಜಾಗದಾಗ ಎಲ್ಲಿದ್ದೇನೆ ಅನ್ನೋದು ಗೊತ್ತಿಡ್ದು ಮತ್ತು ಅಲ್ಲಿ ಸ್ಥಳ ನೋಡಿಕೊಂಡು ಅಲ್ಲಿಂದ ಮನೆ ಮುಖ್ಯ ಜನನ ಕರ್ಕೊಂಡ್ಬಂದು ಮೆಡಿಕಲ್ದವ್ರ ಈ ನನ್ನ ಇದನ್ನ ಮಾಡ್ಕೊಂಡ್ ಬಂದು ಇಲ್ಲಿ ಧಾರಾಳ ಗ್ರಾಮ ಕರ್ಕೊಂಡ್ಬಂದು ಹೆಬ್ಬಾಳ್ಕರ್ ಬಾಯಿ ಮೇಡಮ್ ಪಿ ಎಫ್ ಬಂದು ತಂದು ತಂದು ಮನಿ ಚಾಯು ಫುಲ್ಲಾ ಮಾಡಿ ನನ್ನ ಮನೆಯೊಳಗೆ ಇರೋಂಗ ಮಾಡಿ ಕೊಟ್ಟರು ಮತ್ತು ಇರೋಂಗು ಮಾಡಿಕೊಟ್ಟು ಅನುಕೂಲ ಮಾಡಿ ಕೊಟ್ಟರು ಪ್ರಭಾಕರ್ ಮೇಡಮ್ ಗೆ ಮತ್ತೆ ಸಿದ್ದರಾಮಯ್ಯ ಅವ್ರಿಗೆ ಮತ್ತೆ ಅನುಕೂಲ ಮಾಡಕೊಂಡ ನಮ್ದೆಲ್ಲ ಏನ್ ಕಾರ್ಯನಿದ್ರ ಇದೆಲ್ಲ ಮಾಡಿಕೊಟ್ಟಾಗ ಧನ್ಯವಾದಗಳು ನಿನ್ನೆ ನಮ್ಮ ಪರಿಸ್ಥಿತಿ ಎಲ್ಲಾ ಮಾಧ್ಯಮದವ್ರಿಗೆ ಗೊತ್ತಾಗಣ ಅದ ಮಾಧ್ಯಮದೊಳಗ್ ಬಂದಿದ್ ತಕ್ಷಣ ನಮ್ಮ ಗೌರ್ಮೆಂಟ್ ಇದು ಶ್ರೀಮತಿ ಹೆಬ್ಬಾಳ್ಕರ್ ಮೇಡಂ ಅವ್ರಿಗೆ ಈ ಸುದ್ದಿ ಗೊತ್ತಾದ ತಕ್ಷಣ ಅವ್ರ ಏನ್ ಮಾಡಿದಾರ ಪಿಎಂ ಸರ್ ಅವ್ರ ಅವ್ರ್ ಪಿ ಸರ್ ಪಿಎ ಪಿ ಎ ಆದಂಥ ಶ್ರೀ ಮಾತೇ ಶಿರೇಮಠ್ ಸರ್ ಅವ್ರನ್ನ ತಕ್ಷಣ ನಮ್ಮ ಊರಿಗೆ ಕಳಿಸ್ಕೊಟ್ಟ ನಮ್ಮ ಊರಿನ ಮುಖ ನಾವಿಲ್ ತ ಇಲ್ ನೋಡಿ ನಾವು ಇರುವಂತ ಸ್ಥಳಕ್ಕೆ ಬಂದ ಭೇಟಿ ಕೊಟ್ಟ ವಾಪಸ್ ನಮ್ಮನ್ನ ನಮ್ಮ ಮನೆಗೆ ಕರ್ಕೊಂಡ್ ನಮ್ ನಮ್ಮ ತಂದ್ ಹಚ್ಚಿದಾರು ಅವ್ರಿಗೆ ಶ್ರೀಮತಿ ಹೆಬ್ಬಾಕರ್ ಮೇಡಮ್ ಅವ್ರಿಗೆ ಅವ್ರ ಪಿ ಎ ಶ್ರೀ ಮಾತೇ ಶಿರೇಮಠ ಸರ್ ಅವ್ರಿಗೆ ನಮ್ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು ಹೇಳಕ್ ಇಷ್ಟ ಆಗ್ತೇನೆ ಈ ಮಾಧ್ಯಮದ ಮಾಧ್ಯಮದವ್ರಿಗೂ ನಮ್ ಕಡೆಯಿಂದ ಧನ್ಯವಾದಗಳು ಹೇಳಾಕ ಇಷ್ಟ ಆಗ್ತಾ ಈ ಸಿಎಂ ಸಿದ್ದರಾಮಯ್ಯ ಸರ್ ಅವರ ಫೈನಾನ್ಸ್ ಕಿರುಕುಳವನ್ನ ತಡೆಗಟ್ಟಿ ಅಹ್ ಅಹ್ ತಡೆಗಟ್ಟಿದ್ದಕ್ಕ ನಮ್ಮತ್ತ ಬಡ ಕುಟುಂಬದವ್ರಿಗೆ ಸ್ವಲ್ಪ ಕಿರುಕುಳ ಮಾಡಬಾರ್ದಂತೆ ಹೇಳಿದ ರೂಲ್ಸ್ ಚೇಂಜ್ ಮಾಡಿದಕ್ಕ ನಾವು ಧನ್ಯವಾದಗಳು ಹೇಳಾಕ ಇಷ್ಟ मधु मधुकल बढ़